ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಬೆಳಗ್ಗೆ ನಾನು ಹತ್ತುವರೆಗೆ ತಾಲತ್ತೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಏಳುದೇ ಇವತ್ತು ಲೇಟ್ ಮಾಡಿದ್ದೀವಿ ರೀ ನಾವು. ನಮಗೂ ಆಯಿ ಬಂದು ಎಬ್ಸ್ಯಾಳ್ರಿ. ಇವತ್ತು ನೋಡ್ರಿ ಆಯಿ ಊರಿಂದ ಬಂದಿಳು. ನಿನ್ನೆ ಹೋಗಿದ್ದೆ ಅಲ್ರಿ. ಅವರು ಆ ಕಡೆದ ಈ ಕಡೆ ಮುಂಜಾನೆ ಆರರ ಬಸ್ಸಿಗೆ ಬಂದಾಳ್ರಿ ಆಯಿ. ಬಂದು ಅವಾಗ ಎದ್ದೀವ್ರಿ ನಾವು ಆರುಕ ಆರೂವರೆಗೆ ಆಯಿ ಬಂದು ಎಬ್ಸ್ ಬಳಕೆ ಎದ್ದೀವ್ರಿ. ಆಟ ತನ ಹಿನ ಮುಕ್ಕೊಂಡಿದ್ದೇವ್ರಿ. ಇವತ್ತು ಲೇಟ್ ಮಾಡಿ ಎದ್ದೀವಿ ಆಯಿ ಬರ್ನ. ಆಯಿ ಬಂದು ನೀರು ಉರಿಯತ್ ಹಚ್ಚದಳ್ರಿ. ಆಮೇಲೆ ನಾನು ಎದ್ದು ಕಸ ಭಾಂಡೆ ಮಾಡ್ಕೊಂಡ್ರಿ. ಮಾಡ್ಕೊಂಡು ಅಡುಗೆ ಮಾಡ್ಬೇಕಂದಿದ್ರಿ. ಅಡುಗೆ ಎಲ್ಲ ನಿನ್ನಿದೆ ಇತ್ತಲ್ರಿ, ಅದಕ್ಕೆ ಏನು ಮಾಡಲಿಲ್ಲ ರೀ. ನಿನ್ನೆ ಸಂಜೆ ಮಾಡಿ ಕಡುಬಿತ್ತು, ಆಮೇಲೆ ಪುಂಡಿ ಪಲ್ಯ ಇತ್ತು, ಎಲ್ಲ ಇತ್ತು ಅಂತೇಳಿ ಹಾಗೆ ಬಿಟ್ಟೀನಿ ರೀ. ಯಾಕಂದ್ರೆ ನಿನ್ನೆ ಹಳಸಂಗಿಲ್ಲ ರೀ ಪುಂಡಿ ಪಲ್ಯ ಆತ, ಏನೂ ಕೆಡಂಗಿಲ್ಲ. ಅದಕ್ಕೆಲ್ಲ ಚಂದ ಇತ್ತಂತೇಳಿ ಯಾವುದೇ ಬಿಟ್ಟೀನಿ ರೀ. ಆಮೇಲೆ ರಾಯಣಗಳ ಪಪ್ಪಗೆ ಒಂದು ಸ್ವಲ್ಪ ಸುಸ್ಲ ಮಾಡಿದ್ರಿ. ಅವರು ತಿಂದು ಮಾಡಿ ಹೊರಗೆ ಹೋದ್ರಿ. ರಾಯಣಗೂ ಒಂದು ಸ್ವಲ್ಪ ಸುಸ್ಲ ಕಟ್ದ, ಅವನು ಕಟ್ಕೊಂಡು ಮಾಡಿ ಹೋದ್ನು ರೀ. ಇವಾಗ ನೋಡ್ರಿ, ಇವತ್ತು ಇವಾಗಂತ್ರೂ ಹೊಸ ವರ್ಷ ಬಂತಲ್ರಿ. ಹೊಸ ವರ್ಷ ಬರೋಕೆ ಇನ್ನು ನಾಳೆಗೆ ಒಂದೇ, ಇವತ್ತು ಒಂದೇ ದಿನ ರೀ ಅಡ್ರ ಅಡ್ಡ ನಾಳೆಗೆ ಐತ್ರಿ. ಅದಕ್ಕೆ ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು ರೀ. Happy new year. ನಾವು ಮತ್ತು ಇವತ್ತು ಏನು ರೀ ಹ್ಯಾಪಿ ನ್ಯೂ ಇಯರ್ಗೆ ಏನು ರೀ ಸೆಲೆಬ್ರೇಷನ್ ಮಾಡ್ಬೇಕನ್ನತ್ತೀವಿ ರೀ. ಏನು ಮಾಡ್ಬೇಕಂತೇಳಿ ಗೊತ್ತಾಗಲ್ಗಿದ್ರಿ ನಮ್ಗೆ. ಅಂಗಡಿಯಿಂದ ಮಾಮ ಕೇಕ್ ಕೇಕ್ ತರ್ತಾರೋ ಇಲ್ಲೋ ಗೊತ್ತಿಲ್ಲ ರೀ. ಅದಕ್ಕಾಗಿ ನಾನು ಕೇಕ್ ತರಲಿಲ್ಲ ಅಂದ್ರೆ ಮನೆಗೆ ಮಾಡ್ಬೇಕನ್ನತ್ತೀನಿ ರೀ. ನಮ್ಮ ರಾಯಣ್ಣು ಭಾಳ ದಿನ ಆಯ್ತು ಕೇಕ್ ಅನ್ನತ್ತೇನೆ ರೀ. ಅದಕ್ಕಲ್ಲಿಗೆ ಮನೆಗೆ ಮಾಡ್ಬೇಕನ್ನತ್ತೀನಿ ರೀ ನಾನು. ಫಸ್ಟ್ ಟೈಮ್ ಮನ್ಯಾಗ ಕೇಕ್ ಮಾಡತ್ತೀನಿ ರೀ. ಹೆಂಗೆ ಆಗ್ತದೆ ಏನು ಅಂದ್ರೆ ಮನ್ಯಾಗ ಏನೂ ಇಲ್ಲಲ್ರಿ ಅದು ಮಾಡೋದು. ಆಮೇಲೆ ಇದು ಕೇಕ್ ಇಡೋ ಸ್ಟ್ಯಾಂಡ್ ಅದು ಏನೂ ಇಲ್ಲರಿ. ಅದು ತಿರುವದ್ನು ಇರ್ತದಲ್ರಿ ಕೇಕ್ ಮಾಡೋದು, ಅದನ್ನು ಇಲ್ರಿ. ನಾವೆಲ್ಲ ಚಮಚದಿಂದ ಇದು ಮಾಡ್ಬೇಕಾಗ್ತದ. ಫಸ್ಟ್ ಟೈಮ ಕೇಕ್ ಮಾಡತ್ತೀನಿ ರೀ. ಹ್ಯಾಂಗೆ ಆಗ್ತದೆ ಹೆಂಗಿಲ್ಲೋ ಮತ್ತು ಮಾಡಿ ಟ್ರೈ ಮಾಡಿ ನೋಡ್ತೀನಿ ರೀ. ಕೇಕ್ ಬತ್ತು ಸರಿಯಾಗಿ ಬತ್ತು ಚೆನ್ನಾಗಿ ಬತ್ತು ಅಂದ್ರೆ ಸರಿ ರೀ, ಇಲ್ಲ ಅಂದ್ರೆ ಇಲ್ರಿ, ಅಂಗಡಿ ಒಳಗಿಂದ ತರಿಸ್ಬೇಕಾಗ್ತದ. ನೋಡರಿ ಇವತ್ತು ಮನ್ಯಾಗೆ ಕೈ ನನ್ನ ಕೈಯಾರೆ ಕೇಕ್ ಮಾಡಿ ಸೆಲೆಬ್ರೇಷನ್ ಮಾಡ್ಬೇಕನ್ನತ್ತೀವಿ. ಏನಾಗ್ತದೇನೋ. ನಮ್ಮ ಅದು ನೋಡ್ರಿ, ಆಕಿನೂ ಇಲ್ಲೇ ನಿಂತಾಳ. ಸಂಜೆ ಮಾಡಿದೆ ಎಲ್ಲ ಅದ ರೀ. ಇವಾಗಂತ್ರೂ ಒಂದು ಸ್ವಲ್ಪ ಸುಸ್ಲ ಮಾಡೀವಿ, ತಿಂದೀವಿ ಮಾಡೀವಿ. ಒಂದು ಸ್ವಲ್ಪ ಬಟ್ಟೆ ತವರಿ, ಅವು ಬಟ್ಟೆ ಒಗೆದು ಬಿಡ್ತೀನಿ. ಒಗೆದು ಮಾಡಿ ಆಮೇಲೆ ನೋಡರಿ ಕೇಕಿಗೆಲ್ಲ ಮಾಡೋಕೆ ಏನೇನು ಆಗ್ತದೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತೀನಿ ರೀ ನಾನು. ಬರ್ರಿ ಇವಾಗ ಫಸ್ಟ್ ನಾನು ಅರ್ಬಿ ತೆಗಿತೀನಿ ರೀ. ಕಸ ತೊಡ್ಕೊಂಡಿನಿ, ಭಾಂಡೆನೂ ತಿಕ್ಕಿನಿ, ಎಲ್ಲ ಆಗೈತಿ. ಬರೀ ಫಕ್ತ್ ಇವಾಗ ಅರ್ಬಿ ಅವ ರೀ. ಇಲ್ಲಿ ನೋಡ್ರಿ ನಮ್ಮ ಶಾದ ರಚ್ಚು ಶಾದ ಹ್ಯಾಂಗೆ ಮಾಡ್ರಿ ಅಂತೇಳಿ ಒಟ್ಟು ಎಲ್ಲ ಚುರುಮುರೆಲ್ಲ ಬೆಂಡ ಬತಾಸ ಇವೆಲ್ಲ ಇರ್ತಾವಲ್ರಿ, ಅವೆಲ್ಲ ಹಾಳು ಮಾಡ್ಯಾರ ನೋಡ್ರಿ ತಳಗೆ ಹಾಕಿ. ಬರ್ರಿ ಇವಾಗ ನಾನು ಇಷ್ಟು ಬಟ್ಟೆ ಒಗಿತೀನಿ. ಬಟ್ಟೆ ಒಗೆದಂದ್ರೆ ಆಯ್ತು ನೋಡ್ರಿ, ಎಲ್ಲ ಕೆಲಸನೇ ಆದಂಗೆ. ಎಲ್ಲ ಕೆಲಸ ಆದ ಬಳಿಕ ಮತ್ತು ಕೇಕ್ ಮಾಡೋದು ಹೆಂಗೆ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ ರೀ. ನಮ್ಮ ಮನ್ಯಾಗ ಹ್ಯಾಂಗೆ ಮಾಡ್ತೀನಿ ಅಂತೇಳಿ. ಶಾದು ಆಯಿಲ್ಲಗ ಎಲ್ಲೋದ್ದಿ? ಆಯಿನೂ ರಚ್ಚು ತೊಗೊಂಡು ಹೊರಗೆ ಹೋಗ್ಯಾಳ್ರಿ. ಆಕೆ ಹೋಗಿ ಬರೋದ್ರಾಗ, ಆಯಿ ಹೋಗಿ ಬರೋದ್ರಾಗ ನಾನು ಬಟ್ಟೆ ಒಗಿತೀನಿ ರೀ. ಮತ್ತು ರಚ್ಚು ಬಂದವು ಅಂದ್ರೆ ನಂಗೆ ಒಗಿಸ್ಕೊಡಂಗಿಲ್ಲ ಬಟ್ಟೆ. ಅದಕ್ಕಾಗಿ ಇವಾಗ ಆಯಿ ಬರೋದ್ರಾಗ ಮತ್ತು ನಾನು ಬಟ್ಟೆ ಒಗ್ಕೋತೀನಿ ನೋಡ್ರಿ. ಇವಾಗ ಬಟ್ಟೆ ಒಗೆದು ಬಂದು ಮಾಡಿ ನಾನು ಇವಾಗ ಒಂದು ಬುಟ್ಟಿ ತೊಗೊಂಡೀನಿ ರೀ. ಬಟ್ಟೆ ಒಗೆದ್ರಿ, ಎಲ್ಲ ಕೆಲಸ ಅವಾಗ ಐತಲ್ರಿ. ಅದಕ್ಕೆಲ್ಲ ಬಟ್ಟೆ ಒಗೆದು ಇವಾಗ ಕೇಕ್ ಮಾಡೋಕೆ ಸ್ಟಾರ್ಟ್ ಮಾಡಿ ನೋಡ್ರಿ ನಾನು. ಇವಾಗ ನೋಡ್ರಿ ಒಂದು ಬುಟ್ಟಿ ತೊಗೊಂಡಿನಿ. ಬುಟ್ಟಿ ಒಳಗೆ ನಾನು ಒಂದು ಕಪ್ ನೋಡ್ರಿ, ಒಂದು ಕಪ್ಪ ಮೊಸರು ತೊಗೊಂಡಿನಿ. ಅದೊಂದು ಕಪ್ ಮೊಸರು ಹಾಕೊಳತ್ತೀನಿ ನೋಡ್ರಿ ನಾನು. ಗಟ್ಟಿ ಮೊಸರು ಐತ್ರಿ, ಗಟ್ಟಿ ಮೊಸರು ತೊಗೊಂಡು ಹಾಕೊಂಡು ನೋಡ್ರಿ. ಹಾಕೊಂಡು ಬಳಿಕ ಇದಕ್ಕೆ ಒಂದು ಸ್ವಲ್ಪ ನಾನು ಎಣ್ಣೆ ಹಾಕೋತೀನಿ ರೀ. ನಾವು ಏನು ಅಡುಗೆಗೆ ಹಾಕ್ತೀವಲ್ರಿ ಎಣ್ಣೆ, ಅದು ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ ನಾನು. ಹಾಕೊಂಡು ಇದಕ್ಕೆ ಒಂದು ಸ್ವಲ್ಪ ಇವಾಗ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ನಾನು ಹತ್ಯಾಕ ಇದು ಇಲ್ರಿ, ಅದು ಕೇಕ್ ಆತ ಮಿಕ್ಸ್ ಮಾಡ್ತಾರಲ್ರಿ, ಅದು ಇದು ಇಲ್ರಿ ಚಮಚ ನನ್ನ ಹತ್ಯಾಕ. ಅದ್ರ ಕಲಾಗ ನಾನು ಇದ್ದಿದ್ರಲ್ಲೇನೆ ಮಾಡತ್ತೀನಿ ನೋಡ್ರಿ. ನೀಟಾಗಿ ಇದ್ರಲ್ಲೇನೆ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಎಣ್ಣೆ ಏನು ಕಾಣ್ಬಾರ್ದಲ್ರಿ, ಅದ್ರ ಕಡೆಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಷ್ಟು ಚಂದ ಮಿಕ್ಸ್ ಆಗ್ಯದ ಅಂತೇಳಿ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಹಾಲು ಹಾಕೋತೀನಿ ರೀ. ಒಂದು ಸ್ವಲ್ಪ ಹಾಕೋತೀನಿ ರೀ, ಜಾಸ್ತಿ ಹಾಕೊಳ್ಳಲ್ಲ, ಮತ್ತು ಆಮೇಲೆ ಹಾಕೊಂಡು ಹಾಕೊಳಕ್ಕೆ ಬರ್ತದೆ ರೀ. ಹಾಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇವಾಗ ನೋಡ್ರಿ ನೀಟಾಗಿ ಈ ರೀತಿ ಒಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಲು ಮೊಸರು ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ, ಚಂದ ಮಿಕ್ಸ್ ಕಲಿಬೇಕು ಎರಡು ಕೂಡಿ ನೋಡ್ರಿ. ಚಮಚಲೇನು ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತ್ರಿ. ಅದಕ್ಕೆಲ್ಲ ನಾನು ಇದರಲ್ಲೇನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಇವಾಗ ನಾನು ಒಂದು ಅರ್ಧ ಕಪ್ ಸಕ್ರೆ ತೊಗೊಂಡು ನೋಡ್ರಿ, ಸಣ್ಣ ಪುಡಿ ಸಕ್ರೆ ಅದು ಹಾಕೋತೀನಿ ನೋಡ್ರಿ ನಾನು. ಸ್ವಲ್ಪ ಜಾಸ್ತಿ ಐತಂದ್ರೆ ಸ್ವಲ್ಪ ತೆಗಿಲಿಕ್ಕೆ ಬರ್ತೈತ್ರಿ. ಇವಾಗ ಇದಕ್ಕೆ ಸಣ್ಣಾಗಿರುವಾಗ ಕರಗಿಸ್ಬೇಕ್ರಿ. ಒಂಚೂರು ಸಣ್ಣಾಗಿ ಗಂಟು ಆಲಾರ್ದಂಗೆ ಕರಗಿಸ್ಬೇಕ್ರಿ, ಒಟ್ಟು ಇದು ಆಗಬಾರ್ದು. ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ. ನೋಡ್ರಿ ಎಷ್ಟು ಮಸ್ತಾಗಿ ಬರತ್ತದ ಅಂತೇಳಿ. ನಮ್ಮ ರಾಣ ಬರ್ನ ಸರ್ಪ್ರೈಸಾಗಿ ನಾನು ಕೊಡ್ತೀನಿ ರೀ ಅವನಿಗೆ. ಯಾಕಂದ್ರೆ ಅವನು ಮನ್ಯಾಗ ಕೇಕ್ ಮಾಡೋ ಮಮ್ಮಿ ಅನ್ನಾಗತ್ತಿದ್ರಿ, ಅದಕ್ಕಲ್ಲಿಗೆ ಇವತ್ತು ಮಾಡತ್ತೀನಿ ರೀ. ಅವ್ನು ಇಲ್ಲಲ್ರಿ, ಅವ್ನು ಬಂದ ಬಳಿಕ ಅವ್ನಿಗೆ ಸರ್ಪ್ರೈಸಾಗಿ ಕೇಕ್ ಕೊಡ್ತೀನಿ ರೀ ನಾನು. ನೋಡ್ರಿ ಒಟ್ಟು ಸಣ್ಣಾಗಿ ಎಲ್ಲ ಕರಗಿಸಿದ್ರು ನೋಡ್ರಿ ಅದಕ್ಕೆ. ಇದಕ್ಕೆ ಇವಾಗ ನಾನು ಸ್ವಲ್ಪ ಸ್ವಲ್ಪಾಗಿ ಮೈದಾ ಹಿಟ್ಟು ಹಾಕ್ಕೊಂಡು ಇದು ಮಾಡ್ಕೊತೀನಿ ರೀ, ಮಿಕ್ಸ್ ಮಾಡ್ಕೊತೀನಿ. ಒಟ್ಟು ಗಂಟು ಆಗಬಾರ್ದಲ್ರಿ, ಅದಕ್ಕಲ್ಲಿಗೆ ಸ್ವಲ್ಪ ಸ್ವಲ್ಪಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಗಂಟು ಆಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ.
ಒಟ್ಟು ಒಂಚೂರು ಗಂಟು ಗಂಟು ಆಗ್ಬಾರ್ದ್ರಿ, ಅಲ್ಲಿ ಫುಲ್ ತಿಳಿ ಆಗ್ಬೇಕ್ರಿ ಇದು. ಒಂದು ಸ್ವಲ್ಪ ಗಂಟು ಗಂಟು ಆಯ್ತಂದ್ರೆ ಕೇಕ್ ಸರಿ ಬರಂಗಿಲ್ಲ ರೀ. ನೋಡ್ರಿ ಇವಾಗ ಒಂಚೂರು ಎಲ್ಲಿ ಗಂಟಾಗಿಲ್ಲ, ಆ ರೀತಿ ಮಿಕ್ಸ್ ಮಾಡೀನಿ ನಾನಂತೂ. ಇದ್ರಲ್ಲೇನೆ ಮಿಕ್ಸ್ ಮಾಡಿ ನೋಡ್ರಿ. ಇನ್ನು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಏನೋ ಪೌಡ್ರ್ ಹಾಕೋಬೇಕ್ರಿ. ನೋಡ್ರಿ ನಾನು ಏನೋ ಪೌಡ್ರ್ ಹಾಕೊಳತ್ತೀನಿ. ಹಾಕೊಂಡು ಕರೆ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಏನೋ ಪೌಡ್ರ್ ಹಾಕೋಲಿಲ್ಲ ಅಂದ್ರೂ ನಾವು ಅಡುಗೆಗೆ ಹಾಕ್ತೇವಲ್ಲ ರೀ, ಆ ಸೋಡಾ ಹಾಕೊಂಡ್ರು ಬರ್ತದೆ. ಇನ್ನು ಎಲ್ಲ ಕಡೆ ಆಗಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಯಾರ ಬಳಿ ಸಣ್ಣ ಸಕ್ರೆ ಇದ್ದಿದ್ದಿಲ್ಲ, ಪುಡಿ ಸಕ್ರೆ ಇದ್ದಿತ್ತಲ್ಲ, ದಮ್ ಸಕ್ರೆ ಇತ್ತಂದ್ರೆ ಅವರು ಹಾಲನ್ನ ಕರಗಿಸ್ಕೊಂಡು ಹಾಕೋಬೋದು ರೀ. ಇದಕ್ಕೆ ಇವಾಗ ನಾನು ಮತ್ತೊಂದ್ರಾಗ ಹಾಕೋತೀನಿ ರೀ. ಇದು ಇದೇ ಇಡೋಕ್ಕಾಗಲ್ಲಲ್ರಿ, ಅದಕ್ಕೆ ಮತ್ತೊಂದ್ರಾಗ ಹಾಕೋತೀನಿ. ನೋಡ್ರಿ ಇವಾಗ ನಾನು ಒಂದು ಬುಟ್ಟಿ ತೊಗೊಂಡಿನಿ. ಬುಟ್ಟಿ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ನಾನು ನಂದು ಹತ್ತಕ್ಕ ಇದು ಇಲ್ರಿ, ಪೇಪರ್ ಇರ್ತಾವಲ್ರಿ ಅವು, ಅದು ಪೇಪರ್ ಇಲ್ರಿ, ಅದಕ್ಕಾಗೆ ನಾನು ಎಣ್ಣೆ ಹಚ್ಕೊಳಕತ್ತೀನಿ. ಎಣ್ಣೆ ಹಚ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನಾನು ಮೈದಾ ಹಿಟ್ಟು ಹಾಕೋತೀನಿ ನೋಡ್ರಿ. ನೋಡ್ರಿ ಈ ರೀತಿ ಮೈದಾ ಹಿಟ್ಟು ಉದುರಿಸ್ಕೊಳ್ಳಾಕತ್ತೀನಿ. ಯಾಕಂದರೆ ಇದಕ್ಕೆ ಹತ್ಕೊಂಗಿಲ್ರಿ ಮೈದಾ ಹಿಟ್ಟಿಗೂ, ಹಾಗೆ ಚಂದ ಇದಾಗ್ತದೆ ರೀ. ಎಲ್ಲ ಕಡೆ ನಾನು ಮೈದಾ ಹಿಟ್ಟು ಇದು ಮಾಡ್ಕೊಂಡು ನೋಡ್ರಿ, ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ. ಈ ರೀತಿ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೆ ಈಗ ನಾನು ಇದು ಕಲಸಿಟ್ಕೊಂಡಿರೋದು ಏನು ಇದು ಇರ್ತದಲ್ರಿ, ಅದು ಹಾಕೋತೀನಿ ನೋಡ್ರಿ. ಹಿಟ್ಟು ಹಾಕೊಳಕತ್ತೀನಿ ನೋಡ್ರಿ. ಒಂಚೂರು ಎಲ್ಲಿ ಗಂಟು ಗಂಟು ಮಾಡಿಲ್ಲ ನಾನಂತರೂ, ಅಷ್ಟು ಚಂದ ಬಂದೈತ್ರಿ ಹಿಟ್ಟಂತರೂ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಈ ರೀತಿ ಇದು ಮಾಡ್ಕೋತೀನಿ ರೀ. ಯಾಕಂದ್ರೆ ತಿಳು ಆಗ್ಬೇಕಲ್ರಿ, ದಪ್ಪ ಗಟ್ಟಿ ಐತಂದ್ರೆ ಚಂದ ಹಿಟ್ಟು ಕುದಿಯಂಗಿಲ್ಲ ರೀ. ಅದ್ರ ಕಲೆಗೆ ನಾನು ಈ ರೀತಿ ಗುಳ್ಳಿ ಬರ್ಲಾರ್ದತ್ಲೆ ಮಾಡ್ಕೊಳಕತ್ತೀನಿ ರೀ. ತಿಳು ಆಯ್ತಂದ್ರೆ ಮಸ್ತಾಗಿ ಬರ್ತೈತ್ರಿ. ಅದ್ರ ಕಲೆಗೆ ಈ ರೀತಿ ಮಾಡ್ಕೊಂಡು ನೋಡ್ರಿ ನಾನು. ನೋಡ್ರಿ ಇವಾಗ ನಾನು ಬೋಗೋಣಿ ಕಾಯಿ ಹಾಕಿಟ್ಟಿನಿ ರೀ, ಒಂದು ಸ್ವಲ್ಪ ಗರಂ ಆಗ್ಬೇಕಂತೇಳಿ. ಅದ್ರೊಳಗೆ ನಾನು ನೋಡ್ರಿ ಇವಾಗ ಉಪ್ಪು ಹಾಕೋತೀನಿ ರೀ. ಎಲ್ಲ ಕಡೆಗೆ ನೀಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ನೋಡ್ರಿ. ಉಪ್ಪು ಹಾಕ್ಕೊಂಡು ಅದು ಉಪ್ಪು ಒಂದು ಸ್ವಲ್ಪ ಕಾವಾಗಬೇಕ್ರಿ. ಚೆಂದಾಗಿ ತೆಳ್ಳಗೆ ಉಪ್ಪು ಹಾಕೊಳಕತ್ತೀನಿ ನೋಡ್ರಿ ನಾನು. ನೋಡ್ರಿ ಈ ರೀತಿ ನಾನು ಉಪ್ಪು ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಎಲ್ಲಿ ಇದು ಆಗ್ಬೇಡ್ದ್ರಿ, ಆ ರೀತಿ ಉಪ್ಪು ಒಂದು ಸ್ವಲ್ಪ ಕಾಯ್ಬೇಕ್ರಿ. ಇದು ಉಪ್ಪು ಗರಂ ಆಗ್ಬೇಕ್ರಿ, ಫುಲ್ ಸ್ವಲ್ಪ ಕೆಂಪಗಾಗಂಗೆ ಕಾಯ್ಬೇಕ್ರಿ. ನೋಡ್ರಿ ಇವಾಗ ಉಪ್ಪು ಕಾಯ್ದ ಬಳಿಕ ನಾನು ಇದ್ರೊಳಗೆ ಒಂದು ಪ್ಲೇಟ್ ಅಂದ್ರೆ ಡಬ್ಬ ಬತ್ತನ್ ಬ್ಯಾಲಿಂದು ಡಕ್ಕನ್ ತೊಗೊಂಡೀನಿ ರೀ. ಅದು ಇಟ್ಟಿನಿ ನೋಡ್ರಿ. ಯಾಕಂದ್ರೆ ನನ್ನ ಬಳಿ ಸ್ಟ್ಯಾಂಡ್ ಇಲ್ರಿ, ಅದ್ರ ಕಲೆಗೆ ಅದು ಇಟ್ಕೊಂಡಿನಿ ನಾನು. ಆಮೇಲೆ ನಾನು ಅವಕಾಸಾಗಿ ಹಿಟ್ಟು ಇಟ್ಕೋತೀನಿ ರೀ ಸೌನಾಗಿ. ಅದ್ರೊಳಗೆ ಒಂದೇ ಲೆವೆಲ್ ಆಗ್ಬೇಕಲ್ರಿ, ಅದಕ್ಕೆ ಸೌನಾಗಿ ಇಟ್ಕೊಂಡು ನೋಡ್ರಿ ನಾನು. ಇಟ್ಕೊಂಡು ಬಳಿಕ ಇದಕ್ಕೆ ಮ್ಯಾಲ ಮುಚ್ಕೋತೀನಿ ರೀ ಇವಾಗ ನಾನು.
ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಮೇಲೆ ರೀ ಇಟ್ಕೊಂಡು ಕೇರೆ ಇವಾಗ ಕೇಕ ಅರ್ಧ ಗಂಟೆ ಆಗನ ರೆಡಿ ಆಗ್ತದೆ. ಅವಾಗ ತೊಗೊಳಕ್ಕೆ ಬರ್ತದೆ ರೀ ನಮ್ಗೆ. ಇವಾಗ ಕೇಕ್ ಅಂತೂ ರೆಡಿ ಆಗೈತೆ ನೋಡ್ರಿ. ಇದನ್ನು ಹ್ಯಾಂಗೆ ರೆಡಿ ಆಗ್ಯದ ಅಂತೇಳಿ ನೋಡೋಕೆ ನಾವು ಈ ರೀತಿ ಕಡ್ಡಿ ಚುಚ್ಕೊಂಡು ನೋಡ್ಬೇಕು ನೋಡ್ರಿ. ನೋಡ್ರಿ ಹಿಟ್ಟಂತೂ ಹತ್ತಿಲ್ಲ, ಇದಕ್ಕೆ ಈ ರೀತಿ ನೋಡ್ಕೋಬೇಕ್ರಿ ಕೇಕ್ ಆಗ್ಯದೇನಿಲ್ಲ ಅಂತೇಳಿ ನೋಡೋಕೆ. ಬರ್ರಿ ಇದಕ್ಕೆ ತಕ್ಕೋತೀನಂತ. ಇವಾಗ ತಣ್ಣೀರ್ದಾಗ ಇಟ್ಕೋಬೇಕ್ರಿ ನಾವು. ನಾನು ತಣ್ಣೀರ್ದಾಗ ಇಟ್ಕೋತೀನಿ. ಒಂದು ಸ್ವಲ್ಪ ತಣ್ಣಗಾಗ್ಬೇಕ್ರಿ ಅದು. ತಣ್ಣಗಾದ ಬಳಿಕ ನಮ್ಗೆ ಆಮೇಲೆ ಇದಕ್ಕೆ ಚಂದ ಬಿಚ್ಕೊಳಕ್ಕೆ ಬರ್ತದೆ ರೀ. ಇವಾಗ ನನ್ನ ಬುಟ್ಟಿ ಒಳಗಿಂದ ಕೇಕ ತೊಗೋತೀನಿ ರೀ. ನೋಡ್ರಿ ಎಷ್ಟು ಚಂದ ಬಿಚ್ಚಲಾಗತ್ತದ ಅಂತೇಳಿ. ನೋಡ್ರಿ ಥೇಟ್ ಪಾವು ಬಂದಂಗೆ ಬಂದೈತೆ ನೋಡ್ರಿ. ಒಂದು ಸ್ವಲ್ಪ ಎಲ್ಲಿ ಇದು ಆಗಿಲ್ಲ, ಅದು ಚೆನ್ನಾಗಿ ಬಂದೈತಿ. ಇದನ್ನು ನಾನು ಇದ್ರ ಮೇಲೆ ಇಟ್ಕೋತೀನಿ ರೀ. ಇವಾಗ ಇದ್ರ ಮೇಲೆ ಇಟ್ಕೋತೀನಿ ರೀ ನಾನು. ಇಟ್ಕೊಂಡು ಇದಕ್ಕೆ ನಾನು ಕ್ರೀಮ ಮಾಡಿ ಇಟ್ಕೊಂಡೀನಿ ರೀ. ಕ್ರೀಮ್ ಅಂದ್ರೆ ಚಾಕ್ಲೇಟ್ ಮಾಡಿ ಇಟ್ಕೊಂಡೀನಿ ರೀ. ಅದು ಹಚ್ಕೋತೀನಿ ನೋಡ್ರಿ ಇವಾಗ. ನೋಡ್ರಿ ಇವಾಗ ನಾನು ಚಾಕ್ಲೇಟ್ ಮಾಡಿ ಇಟ್ಕೊಂಡಿನಲ್ರಿ. ಕ್ಯಾಡ್ಬರಿ ಇರ್ತದಲ್ರಿ, ಅದನ್ನು ನಾನು ಈ ರೀತಿ ಚಾಕ್ಲೇಟ ಪೇಸ್ಟ್ದಾಗ ಮಾಡಿಟ್ಕೊಂಡೀನಿ ರೀ. ಇದಕ್ಕೆ ಇವಾಗ ನೀಟಾಗಿ ನಾನು ಕೇಕಿನ ಮೇಲೆ ಹಚ್ಕೋತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪಾಗಿ ಹಾಕ್ಕೊಂಡು ನೀಟಾಗಿ ನಾನು ಯಾವ ರೀತಿ ಆಗ್ತದ ಆ ರೀತಿ ಹಚ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ನನಗೆ ಹೆಂಗೆ ಬರ್ತದ ಹಂಗೆ ಮಾಡತ್ತೀನಿ ರೀ ನಾನು. ನಾನು ಶುರುವ ಫಸ್ಟ್ ಅಂದ್ರೆ ಫಸ್ಟ್ ಟೈಮ್ ನಾನು ಕೇಕ್ ಮಾಡ್ಕೊಳಕತ್ತೀನಿ ರೀ. ನಮ್ಮ ರಾಯಣ್ಣಗೂ ಫೇವ್ರೇಟ್ ರೀ. ಅದಕ್ಕೆ ನಮ್ಮ ರಾಯಣ್ಣ ಬಂದು ಹೆಂಗೆ ಏನಂತಾನೋ ಗೊತ್ತಿಲ್ಲ ರೀ. ಭಾಳ ದಿನ ಆಯಿತು ಕೇಕ್ ಮಾಡಿ ಮಮ್ಮಿ ಕೇಕ್ ಮಾಡಂತರು ಅನ್ನಾಗತ್ತಿದ್ರಿ ಅವ. ಅದಕ್ಕಲ್ಲಾಗೆ ನಾನು ನೋಡ್ರಿ ಕೇಕ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ನನಗೆ ಇದ್ರ ಮ್ಯಾಲೆ ಹಾಕ್ಲಿಕ್ಕೆ ಏನೂ ಸಿಗ್ಲಿಲ್ಲ ರೀ. ಯಾಕಂದ್ರೆ ಅವು ಗೋಳಿ ಹತ್ತಿರ್ತಾವಲ್ಲ ರೀ, ಅವು ಹಾಕ್ಬೇಕಂತೇಳಿ ಅಂದಿದ. ಅದಕ್ಕೆ ಏನು ಸಿಗ್ಲಾರ ಬಟ್ಟೆಕ ಬರೀ ನಾನು ಚಾಕ್ಲೇಟ್ ಹಚ್ಕೊಂಡ್ಬಿಟ್ಟ. ಆಮೇಲೆ ನಾನು ಹತ್ಯಾಕ ಮನುಕೆ ಇದ್ದು ರೀ, ದ್ರಾಕ್ಷಿ ಮನುಕೆ ಇರ್ತಾವಲ್ಲ ರೀ, ಅವನು ಬ ಇದ್ರ ಮ್ಯಾಲೆ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಹತ್ತಾವಂತೇಳಿ ನಾನು ಮನ್ನುಕೆ ಹಾಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ನಮ್ಮ ರಾಯಣ್ಣಗಂತೂ ಮನ್ನುಕೆ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅವ ಅಂತೂ ಎಷ್ಟು ಕೊಟ್ಟರು ಸಾಲಂಗಿಲ್ಲ ರೀ ಅವನಿಗೆ, ಅಷ್ಟು ತಿಂತಾನೆ. ಅದಕ್ಕಲಾಗೆ ನಾನು ಇದ್ರ ಮ್ಯಾಲೆ ಮನ್ನುಕೆ ಹಾಕೋಬೇಕಂತೇಳಿ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ ಮನ್ನುಕೆನೂ ಎಷ್ಟು ಚೆನ್ನಾಗಿ ಕಾಣತ್ತಾವ ಅಂತೇಳಿ. ಮನ್ನುಕೆನೂ ಮತ್ತು ಕೇಕಿನ ಕೂಡ ಫ್ಲೇವರ್ ಚೆನ್ನಾಗಿ ಬರ್ತೈತ್ರಿ. ಅದಕ್ಕೂ ಚಂದ ಆತಾವ್ರಿ, ಅಂದ್ರೆ ಟೇಸ್ಟ್ನು ಬರ್ತೈತಿ ಅದ್ರ ಕೂಡ ಕೇಕಿನ ಕೂಡ ತಿನ್ನಕ್ಕೂ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತದ ಅಂತೇಳಿ ಕೇಕ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬಂದಾಯ್ತು ನೋಡ್ರಿ. ನನಗಂತೂ ತುಂಬ ಇಷ್ಟ ಆಯ್ತು ರೀ ಕೇಕ್ ಅಂತೂ. ಅಂದ್ರೆ ತಿಂದ ಬಳಕ ನೋಡ್ಬೇಕಲ್ರಿ ಇನ್ನು ಹೆಂಗೆ ಆಗ್ಯದ ಟೇಸ್ಟ್ ಅಂತೇಳಿ. ಅದಕ್ಕೆ ಇವಾಗ ಇದಕ್ಕೆ ತೊಗೊಂಡು ನಾನು ಕಟ್ ಮಾಡ್ಕೋತೀನಿ ರೀ ಸ್ವಲ್ಪ ಸ್ವಲ್ಪಾಗಿ. ನೋಡ್ರಿ ಈ ರೀತಿ ಕಟ್ ಮಾಡ್ಕೊಳಕತ್ತೀನಿ ಹೆಂಗಾಗ್ಯಾವ ಅಂತೇಳಿ. ಒಂದು ಸ್ವಲ್ಪ ಚೂರು ಇದು ಚಾಕು ಒಂದು ಸ್ವಲ್ಪ ಗೆರೆ ಗೆರೆ ಇರ್ತಾವಲ್ಲ ರೀ, ಅದಕ್ಕೆ ಎಳೆ ಮತ್ತಿಗೆ ಎಲ್ಲ ಸಂಗಟೆ ಬರತೈತೆ ರೀ. ಅದಕ್ಕೆ ಕೈ ಹಿಡ್ದು ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಟ್ಟಾಯಿತು, ಆಮೇಲೆ ಎಷ್ಟು ಚಂದ ಕಾಣತ್ತೆ ಅಂತೇಳಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ. ಭಾಳ ಅಂದ್ರೆ ಭಾಳ ಸ್ಮೂತಾಗಿ ಸಾಫ್ಟಾಗಿ ಭಾಳ ಚಂದ ಬಂದಿವೆ ಅಂತ ಕೇಕ್ ರೀ. ಮನೆಗೆ ಮಾಡಿನಲ್ರಿ, ನನಗಂತೂ ಇಷ್ಟ ಭಾಳ ಆಯಿತು. ಇದೇ ರೀತಿ ನಾನು ಎಲ್ಲದನ್ನೂ ಕಟ್ ಮಾಡಿ ಇಟ್ಕೋತೀನಿ ರೀ. ಕಟ್ ಮಾಡಿ ಇಟ್ಕೊಂಡು ಆಮೇಲೆ ನಾನು ರಾಯಣ್ಣ ಬಂದ ಬಳಿಕ ಅವ್ರಿಗೂ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತೀನಿ ರೀ. ಅಂದ್ರೆ ಅವನಿಗೂ ಇಷ್ಟ ಆಗ್ತದಲ್ಲ ರೀ. ಅವಾಗೇ ರಾಧಿಕಾಗ ರಾಯಣ್ಣಗ ಒಟ್ಟಿಗೆ ಕೊಡ್ತೀನಿ ರೀ. ಆಮೇಲೆ ಇವಾಗ ರಾಧಿಕಾ ಕೊಟ್ಟಂದ್ರೆ ಆಮೇಲೆ ರಾಯಣ್ಣ ಬಂದ ಬಳಕನು ಅವನು ಕಸ್ಕೊಂಡು ತಿಂತಾಳ್ರಿ ಆಕಿ. ಅದಕ್ಕಲೆಗೆ ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ, ಅವ್ರು ಬರ್ನ ಕೊಡ್ಬೇಕಂತೇಳಿ. ಇವಾಗ ಫಸ್ಟ್ ನಾನು ಒಂದು ಪೀಸ್ ತೊಗೊಂಡು ತಿಂತೀನಿ ರೀ, ಹೆಂಗಿರ್ತಾವ ಅಂತೇಳಿ ನೋಡ್ತೀನಿ, ಟೇಸ್ಟ್ ಬರ್ತದೇನಿಲ್ಲ ಅಂತೇಳಿ. ಇವಾಗ ನೋಡ್ರಿ ನಾನು ಒಂದು ಪೀಸ್ ತೊಗೊಂಡಿನಿ. ಇವಾಗ ಇದೊಂದು ಪೀಸ ತಿಂತೀನಿ ನೋಡ್ರಿ ನಾನು. ನೋಡ್ರಿ ತಿನ್ನತ್ತೀನಿ. ಇವಾಗಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬಂದವ್ರಿ ಕೇಕ್ ಅಂತೂ, ನನಗಂತೂ ತುಂಬ. ಇವಾಗ ನಮ್ಮ ಶಾದು ನೋಡ್ರಿ ಕೇಕ್ ತಿನ್ನಕ್ಕೆ ರೆಡಿ ಆಕುತ್ತಾಳ. ಆಮೇಲೆ ನಮ್ಮ ರಾಯಣ್ಣ ನೋಡ್ರಿ, ಅವನಿಗೆ ಬಂದ ಬಳಿಕ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ಕೇಕಿಗೆ ನೋಡಿ. ಯಾಕಂದ್ರೆ ನಮ್ಮ ಮಮ್ಮಿನೂ ಕೇಕ್ ಮಾಡ್ಯಾಳ ಅಂದ್ರಿ ಅವ ಎಲ್ಲರಿಗೆ, ಅದಕ್ಕೆಲ್ಲ ಕೇಕ್ ತಿನ್ನಕ್ಕೆ ಬಂದ ನೋಡ್ರಿ. ಇವಾಗ ಸಾಲಿದ ಬರ್ನ ಫಸ್ಟ್ ಅವನಿಗೆ ಕೇಕ್ ಕೊಡಾಕತ್ತೀನಿ ನೋಡ್ರಿ. ಆಲ್ರೆಡಿ ನಾನು ಅವನು ತಿಂದೀನಿ. ಇವಾಗ ಶಾದುಗ ಆಮೇಲೆ ರಾಯಣ್ಣಗ ನೋಡ್ರಿ ಕೇಕ. ಅಪ್ಪು ಕೇಕ್ ಹೆಂಗಾಗ್ಯಾವ?
ಸೂಪರ್ ಸೂಪರ್.
ಸೂಪರ್ ಆಗ್ಯಾವಲ್ಲ? ಸೂಪರ್ ಆಗ್ಯಾವ ಶಾದು? ಟ್ರೈ ಮಾಡಿ ನೋಡು ಹೆಂಗಾಗ್ಯಾವ ಅಂತೇಳಿ ತಿಂದು ಹೇಳಿ ನನಗೆ. ನೋಡೋಕೆ ಚಂದ ಕಾಣುತ್ತಾ, ತಿಂದ ಬಳಕ ಹೆಂಗೆ ಕಾಣಿಸ್ತಾವ ನೋಡು. ಸೂಪರ್ ಆಗ್ಯಾವಲ್ಲ? ಆ ಮನ್ನುಕೆ ಹಾಕಿವಲ್ರಿ, ತೀರಾ ಮಸ್ತ್ ಆಗ್ಯಾವ್ರಿ ನಮಗಂತೂ. ಒಂದು ಇದ್ರ ಫ್ಲೇವರ್ದಾಗ ಬಂದೈತ್ರಿ, ಹುಳಿ ಹುಳಿ ಇರ್ತೈತಲ್ರಿ, ಆ ಫ್ಲೇವರ್ದಾಗ ನಮಗಂತೂ ಟೇಸ್ಟಿ ಹತ್ತೇವ್ರಿ. ನೀವು ಕಮೆಂಟ್ದಾಗ ತಿಳಿಸ್ರಿ ಹೆಂಗಾಗ್ಯಾವ ಅಂತೇಳಿ. ದಮ್ ದಮ್ ರೀ ಪ್ಲೇಟೇ ಖಾಲಿ ಐತೆ ನೋಡ್ರಿ. ನಮ್ಮ ಶಾದು ಎರಡು ಪೀಸ, ಆಮೇಲೆ ನಮ್ಮ ರಾಯ ಮೂರು ಪೀಸ್ ತಿಂದ, ಆಮೇಲೆ ನಾನೊಂದು ಪೀಸ್ ತಿಂದೀನಿ. ಆರು ಪೀಸ ಹವಾರ ಐತ್ರಿ. ರಚ್ಚುಗಳ ಪಪ್ಪಗಂತೂ ಏನೂ ಇಲ್ರಿ, ರಚ್ಚು ಅಂತೂ ತಿನ್ನಲಿಲ್ಲ. ಅದಕ್ಕೆ ರಚ್ಚುಗಳ ಪಪ್ಪನೂ ಏನೂ ಇಲ್ರಿ ಅವರು, ಯಾಕಂದ್ರೆ ಅವ್ರು ಇಲ್ಲಲ್ರಿ. ಅದ್ರ ಕಡೆಗೆ ನಾವೆಷ್ಟು ತಿಂದೇವು ನೋಡ್ರಿ.